ಹಾಯ್ ಫ್ರೆಂಡ್ಸ್, ನಾನು Ashwini from Mangalore. Welcome back to my channel. Friends, ನಾನಿವತ್ತು ನಿಮಗೆಲ್ಲರಿಗೆ ಸಹ ಹೇಗೆ fish fry ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಯಾವ ಫಿಶ್ ಅಂದರೆ ಬಂಗುಡೆ ಫಿಶ್. ಮಂಗಳೂರಿನ ಫೇಮಸ್ fish fry Mangaluru ಸ್ಟೈಲಲ್ಲಿ ನಮ್ಮ ಕಡೆಯಲ್ಲಿ ಅಂದರೆ ನಮ್ಮ ಮನೆಯಲ್ಲಿ ಯಾವ ರೀತಿ fish fry ಮಾಡ್ತೇವೆ ಅಂತ ಇವತ್ತು ತೋರಿಸ್ತಾ ಇದ್ದೇನೆ. ತುಂಬಾ ಸಿಂಪಲಾಗಿ, ಕ್ವಿಕ್ಕಾಗಿ, ಕೆಲವೇ ಕೆಲವು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಹೇಗೆ ಪರ್ಫೆಕ್ಟಾಗಿ ಅದರ ಮೇಲಿನ ಲೇಯರ್ ಹೋಗದ ರೀತಿ ಯಾವ ಥರ fish fry ಮಾಡೋದು ಅಂತ ನಾನಿವತ್ತು ತೋರಿಸ್ತಾ ಇದ್ದೇನೆ. ನಾನಿಲ್ಲಿ ಒಂದು ಐದು ಬಂಗುಡೆ ಫಿಶನ್ನು ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಅದಲ್ಲದೆ ಇವತ್ತು ಮೀನು ಕ್ಲೀನ್ ಮಾಡುವಾಗ ಅದರ ಮೊಟ್ಟೆ ಕೂಡ ಸಿಕ್ಕಿದೆ, ಸೊ ಅದನ್ನು ಕೂಡ ಯೂಸ್ ಮಾಡ್ತಾ ಇದ್ದೇನೆ. ಸೊ ನಾನಾಗಲೇ ಹೇಳಿದಾಗೆ ಫಿಶ್ ಚೆನ್ನಾಗಿ ಕ್ಲೀನ್ ಮಾಡಿದ್ದೇನೆ. ಅಂದರೆ ತಲೆ ಅದರದ್ದು ಸೈಡಲ್ಲಿ ಎಲ್ಲ ಕಟ್ ಮಾಡಿದ್ದೇನೆ, ಮತ್ತು ಬಾಲ ತೆಗೆದು ಅದರ ಸೈಡ್ ಇದು ಎಲ್ಲ ಕಟ್ ಮಾಡಿದ್ದೇನೆ, ಚೆನ್ನಾಗಿ ಕ್ಲೀನ್ ಮಾಡಿದ್ದೇನೆ, ನೀರಿನಲ್ಲೆಲ್ಲ ಚೆನ್ನಾಗಿ ತೊಳೆದಿಟ್ಟಿದ್ದೇನೆ. ಇನ್ನು ಇದನ್ನು ಏನು ಮಾಡಬೇಕಂದ್ರೆ fish fry ಮಾಡುವಾಗ ಯಾವಾಗಲೂ ನಾವು ಮೀನನ್ನು ಒಂದು ಮೂರು ಗೆರೆ ಆದರೂ ಕಟ್ ಮಾಡಬೇಕು. ಸ್ವಲ್ಪ ಕಟ್ ಮಾಡಿ, ಅಂದರೆ ಪೂರ್ತಿ ಕಟ್ ಮಾಡೋದಲ್ಲ, ಸ್ವಲ್ಪ ಕಟ್ ಮಾಡಬೇಕು. ನಾನೀಗ ತೋರಿಸ್ತಾ ಇದ್ದೇನೆ ಅಲ್ಲ, ಆ ರೀತಿ ಕಟ್ ಮಾಡಬೇಕು. ಯಾಕಂದರೆ ಆ ಮಸಾಲೆ ನಾವು ಏನು ಹಾಕ್ತೇವೆ ನೋಡಿ, ಅದೆಲ್ಲ ಒಂದು ಸಹ ಮೀನಿನ ಮಸ್ ಅಂದರೆ ಮೀನಿನ ಮಾಂಸ ಉಂಟಲ್ಲ, ಅದೆಲ್ಲ ಚೆನ್ನಾಗಿ ಹೀರಬೇಕು. ಅದಕ್ಕೋಸ್ಕರ ನಾವು ಕಟ್ ಮಾಡೋದು. ಮತ್ತು ಮಸಾಲೆ ಯಾವ ರೀತಿ ರೆಡಿ ಮಾಡೋದಂದರೆ, ನಾನಿಲ್ಲಿ ಒಂದು ಆರು ಸ್ಪೂನ್ ಆರೋಟ್ ಅಂದರೆ ಕಾರ್ನ್ಫ್ಲೋರ್ ಹಾಕಿದ್ದೇನೆ. ಈ ಕಾರ್ನ್ಫ್ಲೋರ್ ನೀವು ಅಂದರೆ ಎಷ್ಟು ಮೀನು ತಗೊಳ್ತೀರಿ ಅದರ ಮೇಲೆ ಡಿಪೆಂಡ್ ನೀವು ಹಾಕೋದು. ಕೆಲವರು ಖಾಲಿ ಚಿಲ್ಲಿ ಪೌಡರ್ ಹಾಕಿಯೇ ಮಾಡ್ತಾರೆ, ಆದರೆ ಅದು ತುಂಬ ಖಾರ ಆಗ್ತದೆ. ಮತ್ತು ಈ ರೀತಿ ಕಾರ್ನ್ಫ್ಲೋರ್ ಹಾಕಿ ಮಾಡೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿ ಬರ್ತದೆ. ಚಿಲ್ಲಿ ಪೌಡರ್ ಕೂಡ ಸ್ವಲ್ಪ ಹಾಕಿ ಮಾಡ್ಬೋದು, ಮತ್ತು ತುಂಬ ಖಾರ ಕೂಡ ಅನಿಸಲ್ಲ. ಹಾಗೆ ನಾನೊಂದು ಅರ್ಧ ಸ್ಪೂನಷ್ಟು ಟರ್ಮರಿಕ್ ಪೌಡರ್, ಒಂದೂವರೆ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್ ಹಾಕಿದ್ದೇನೆ. ಇದು ತುಂಬ ಖಾರ ಉಂಟು, ಈ ಖಾರದ ಪೌಡರ್ ಉಂಟಲ್ಲ, ತುಂಬ ಖಾರ ಉಂಟು, ಅದಕ್ಕೆ ಒಂದರ ಒಂದೂವರೆ ಸ್ಪೂನ್ ಹಾಕಿದ್ದೇನೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೇನೆ. ಮತ್ತು ಒಂದು ಒಂದರಿಂದ ಒಂದೂವರೆ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೇನೆ. ಹಾಗೆಯೇ ನಾನು ಲೆಮನ್ ಜ್ಯೂಸ್ ಅಂದರೆ ಒಂದು ಫ್ರೆಶ್ ಲೆಮನ್ ಜ್ಯೂಸ್ ಹಾಕ್ತಾ ಇದ್ದೇನೆ. ಬೇಕಾದ್ರೆ ವಿನೇಗರ್ ಕೂಡ ಆ್ಯಡ್ ಮಾಡಬಹುದು, ಆದರೆ ಲೆಮನ್ ಜ್ಯೂಸ್ ಆದರೆ ಒಳ್ಳೆಯದು. ಒಂದು ಒಂದು ಸ್ಪೂನಷ್ಟು ಲೆಮನ್ ಜ್ಯೂಸ್ ಹಾಕಿ ಇದೆಲ್ಲ ಹಾಕಿದ ನಂತರ ಡ್ರೈ ಮಿಕ್ಸ್ ಮಾಡಬೇಕು. ಫಸ್ಟಿಗೆ ನಾವು ನೀರು ಹಾಕೋದು ಬೇಡ, ಫಸ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡುವ. ನೀರು ನೋಡಿಬಿಟ್ಟು ಹಾಕಬೇಕಂದ್ರೆ ಜಾಸ್ತಿ ಒಮ್ಮೆಲೆ ಹಾಕೋದು ಬೇಡ, ಸ್ವಲ್ಪ ಸ್ವಲ್ಪ ನೋಡಿಬಿಟ್ಟು ಹಾಕಬೇಕು. ಈ ಈಗ ಮಿಕ್ಸ್ ಆಗಿದೆ, ಹಾಗಾಗಿ ನಾನು ನೀರು ಹಾಕ್ತಾ ಇದ್ದೇನೆ ಸ್ವಲ್ಪ ಸ್ವಲ್ಪ. ಅಂದರೆ ಇದು ತುಂಬ ನೀರು ಕೂಡ ಹಾಕ್ಬ ಆಗಬಾರ್ದು ಮಸಾಲ, ತುಂಬ ಗಟ್ಟಿ ಕೂಡ ಆಗಬಾರ್ದು. ಅಂದರೆ ತುಂಬ ನೀರಾದರೆ ಉಂಟಲ್ಲ, ಮೀನು ಅಂದರೆ ಫ್ರೈ ಆದ ನಂತರ ಮೀನು ತುಂಬ ಸಪ್ಪೆ ಆದಾಗೆ ಆಗ್ತದೆ. ಹಾಗೆಯೇ ನೀವು ತುಂಬ ದಪ್ಪ ಮಾಡಿ ಮಸಾಲ ಮಾಡಿದರೆ ಅದರ ಲೇಯರ್ ಉಂಟಲ್ಲ, ಮಸಾಲದು ಲೇಯರ್, ಅದು ಬಿಟ್ಟು ಹೋಗ್ತದೆ. ಮತ್ತು ಮೀನು ಕೂಡ ಮಸಾಲೆ ಎಲ್ಲ ಹೀರುವುದಿಲ್ಲ, ಜಸ್ಟ್ ಆ ಲೇಯರ್ ಬೇರೆ ಆಗ್ತದೆ, ಮೀನು ಬೇರೆ ಆಗ್ತದೆ. ಅದಕ್ಕೋಸ್ಕರ ನಾನೀಗ ಯಾವ ಹದದಲ್ಲಿ ಮಾಡ್ತೇನೆ ನೋಡಿ, ಅದೇ ತಿಕ್ನೆಸ್ಸಿಗೆ ಇರಬೇಕು. ಅಂದರೆ ತುಂಬ ದಪ್ಪ ಸಹ ಅಲ್ಲ, ತುಂಬ ನೀರು ಸಹ ಅಲ್ಲ, ಹಾಗೆಯೇ. ಮತ್ತು ಈ ಮಸಾಲವನ್ನು ನೀವು ರೆಡಿ ಮಾಡಿ ಕೂಡ ಇಡ್ಬೋದು. ಅಂದರೆ ನೀರು ಹಾಕದೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಲೆಮನ್ ಜ್ಯೂಸ್ ಹಾಕದೆ ಫಸ್ಟ್ ಮಸಾಲ ಪೌಡರ್ ಏನು ಹಾಕಿರ್ತೀರಿ, ಚಿಲ್ಲಿ ಪೌಡರ್, ಟರ್ಮರಿಕ್, ಸಾಲ್ಟ್ ಮತ್ತು ಕಾರ್ನ್ಫ್ಲೋರ್ ಎಲ್ಲ, ಸೊ ಅದನ್ನೆಲ್ಲ ಹಾಕಿ ಡಬ್ಬದಲ್ಲಿ ಮಿಕ್ಸ್ ಮಾಡಿ ಕೂಡ ಇಡ್ಬೋದು. ಬೇಕಾಗುವಾಗ ರಪ್ಪ ತೆಗೆದು ಲೆಮನ್ ಜ್ಯೂಸ್ ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮತ್ತು ನೀರು ಸೇರಿಸಿ ಹಾಕ್ಬೋದು. ಹಾಗೆಯೇ ಕೆಲವರು ಏನು ಮಾಡ್ತಾರೆ ಅಂದರೆ ಲೆಮನ್ ಜ್ಯೂಸ್ನ ಬದಲು ಹುಳಿಯ ನೀರುಂಟಲ್ಲ ಅದು ಕೂಡ ಹಾಕ್ತಾರೆ. ಹಾಗೆ ಸಹ ಮಾಡ್ಬೋದು. ಮುಂಚೆಲ್ಲ ಹಾಗೆಯೇ ಮಾಡ್ತಾ ಇದ್ದದ್ದು ನಾವು ಸಹ, ಅದು ಕೂಡ ಚೆಂದ ಆಗ್ತದೆ. ಆದರೆ ಏನಂತ ಆಗ್ತದೆ ಅಂದರೆ ಕೆಲವು ಕೆಲವೊಮ್ಮೆ ಉಂಟಲ್ಲ ಆ ಲೇಯರ್ ಏನು ಬರ್ತದೆ ಅಂದರೆ ಮೇಲೆ ಮಸಾಲೆ ಉಂಟಲ್ಲ ಅದು ಬಿಟ್ಟು ಹೋಗ್ತದೆ ಹುಳಿ ನೀರು ಹಾಕುವಾಗ. ಸೊ ಅದು ಅದಕ್ಕೋಸ್ಕರ ನಾನು ಅದರ ಬದಲು ಲೆಮನ್ ಜ್ಯೂಸ್ ಹಾಕೋದು. ಹೀಗೆ ಮಾಡೋದ್ರಿಂದ ತುಂಬ ಚೆಂದಕ್ಕೆ ಬರ್ತದೆ, ಪರ್ಫೆಕ್ಟಾಗಿ ಬರ್ತದೆ, ಟೇಸ್ಟ್ ಕೂಡ ಚೆಂದ ಆಗ್ತದೆ. ಹುಳಿ ನೀರಲ್ಲಿ ಕೂಡ ಟೇಸ್ಟ್ ಚೆಂದ ಬರ್ತದೆ, ಆದರೆ ಆ ಮಸಾಲ ಕೆಲವೊಮ್ಮೆ ಹೋಗ್ತದೆ, ಅದಕ್ಕೋಸ್ಕರ ಅಂದರೆ ಕೆಲವೊಂದು ತವದಲ್ಲಿ ಮಸಾಲ ಅದು ಬರುವುದಿಲ್ಲ, ಅದಕ್ಕೋಸ್ಕರ. ಸೊ ಒಮ್ಮೆ ಈ ರೀತಿ ಮಾಡಿದ ನಂತರ ಚೆನ್ನಾಗಿ ಕಲಸಬೇಕು, ಉಪ್ಪು ಖಾರ ಎಲ್ಲ ಚೆಂದಾಗಿ ಮಿಕ್ಸ್ ಆಗಬೇಕು. ನೋಡಿ ಈಗ ಕಾಣ್ತಾ ಉಂಟಲ್ಲ, ಆ ರೀತಿ ತಿಕ್ನೆಸ್ಗೆ ಬರಬೇಕು. ಇಷ್ಟಾದರೆ ಸಾಕು. ಮತ್ತು ಇದಕ್ಕೆ ಉಂಟಲ್ಲ ನಾವು ಒಮ್ಮೆಲೆ ಮೀನು ಹಾಕಬಾರ್ದು, ಒಂದೊಂದು ಮೀನನ್ನು ಹಾಕಬೇಕು. ಯಾಕಂದರೆ ಮೀನು ಎಲ್ಲ ಮೀನನ್ನ ಎಲ್ಲ ಕಡೆ ಉಂಟಲ್ಲ ಆ ಮಸಾಲ ಹೀರ್ಕೊಳ್ಬೇಕು. ಪೀಸ್ ಮಾಡಿದ್ದೇವಲ್ಲ ಅದರ ಒಳಗಡೆ ಎಲ್ಲ ಮೀ ಮಸಾಲವೆಲ್ಲ ಹಾಕಬೇಕು ಅಂತ. ಆ ತಲೆಯ ಭಾಗಕ್ಕೆ ಅಂದರೆ ಒಳಗಡೆ ಉಂಟಲ್ಲ ಅದೆಲ್ಲ ಅದೆಲ್ಲ ಚೆನ್ನಾಗಿ ಮಸಾಲ ಹೀರಬೇಕು. ಇಲ್ಲದ್ರೆ ಚೆಂದ ಆಗುವುದಿಲ್ಲ. ಅಂದರೆ ಮ fish fry ಆಗ್ತದಲ್ಲ, ಅದು ಮಸಾಲೆ ಇಲ್ಲದಿದ್ದರೆ ಟೇಸ್ಟ್ ಬರುವುದಿಲ್ಲ. ಅದಕ್ಕೋಸ್ಕರ ಚೆಂದ ಮಾಡಿ ಮಸಾಲವನ್ನು ಎಲ್ಲ ಭಾಗಕ್ಕೆ ಕೂಡ ಸವರಬೇಕು. ಈಗ ಕಾಣ್ತಾ ಉಂಟಲ್ಲ ನಾನು ಯಾವ ರೀತಿ ಸವರ್ತಾ ಇದ್ದೇನೆ ಅಂತ. ಅದಕ್ಕೋಸ್ಕರ ಒಂದೊಂದೇ ಮೀನನ್ನು ತಗೊಂಡು ಚೆನ್ನಾಗಿ ಮಸಾಲ ಹಾಕಿಬಿಟ್ಟು ಆ ರೀತಿ ಮಾಡಿಡ್ಬೋದು. ನೀವೇನಾದ್ರು ಯಾವಾಗಲೂ ಮೀನು ಮಾಡುವವರಾದರೆ ನಿಮಗೆ ಗೊತ್ತಾಗ್ತದಲ್ಲ, ಆಗ ಬೇಕಾದ್ರೆ ಒಮ್ಮೆಲೆ ಹಾಕಿ ಮಾಡ್ಬೋದು. ಆದರೆ ಒಂದು ಏನಂದರೆ ಎಲ್ಲ ಜಾಗಕ್ಕೆ ಸಹ ಮಸಾಲ ಹೀರ್ಕೊಳ್ಳುವಾಗೆ, ಅಂದರೆ ಮಸಾಲ ಟಚ್ ಆಗುವ ಹಾಗೆ ಮಾಡಬೇಕು. ಮತ್ತು ಒಂದು ಇನ್ನೊಂದು ವಿಶೇಷ ಏನಂದರೆ ಈಗ ಮೀನು ಬರ್ತಾ ಉಂಟಲ್ಲ, ಆ ಮೀನಿನಲ್ಲೆಲ್ಲ ಮೀನಿದು ಮೊಟ್ಟೆ ಇರ್ತದೆ. ಮೀನಿನ ಮೊಟ್ಟೆ ಉಂಟಲ್ಲ ಅದು ತುಂಬ ಚೆಂದ ಆಗ್ತದೆ, ಟೇಸ್ಟ್ ಆಗ್ತದೆ. ಈ ಬೂತಾಯಿ ಮೀನು ಉಂಟಲ್ಲ ಅದರಲ್ಲಿ ಕೂಡ ಇರ್ತದೆ. ಇವತ್ತು ನಾವು ಬಂಗುಡೆ ತಂದಿದ್ದೇವೆ. ಈ ಬಂಗುಡೆ ಮೀನಲ್ಲಿ ಸಹ ಇತ್ತು. ಅದನ್ನು ನೋಡಿ ತುಂಬ ಖುಷಿಯಾಯಿತು ನನಗೆ. ಅಂದರೆ ಮೀನಿನ ಮೊಟ್ಟೆ ತುಂಬ ಇಷ್ಟ, ಯಾವಾಗಲೂ ಇರುವುದಿಲ್ಲ ಮೀನಿದು ಮೊಟ್ಟೆ, ಈ ಟೈಮಲ್ಲೆಲ್ಲ ಈಗ ಬರ್ತದೆ. ಇದು ಕೆ ಜಿಗೆ ಇನ್ನೂರ ಇಪ್ಪತ್ತು ಈಗ ನಮ್ಮ ಮನೆ ಹತ್ತಿರ ಎಲ್ಲ. ನಮ್ಮ ಮನೆ ಹತ್ತಿರದಿಂದಲೇ ನಾವು ತಗೊಂಡದ್ದು. ಅದಲ್ಲದೆ ಎಟ್ಟಿ ಕೂಡ ತಗೊಂಡಿದ್ವಿ. ಈಗ ಎಟ್ಟಿಗೆ ನೂರ ನಲ್ವತ್ತು ಕೆ ಜಿಗೆ. ಎಟ್ಟಿ ಬಿರಿಯಾನಿ ಮಾಡಿದ್ವಿ, ಅದು ಕೂಡ ವೀಡಿಯೋ ನಾನು ಶೇರ್ ಮಾಡಿದ್ದೇನೆ. ಸೊ ಯಾರೆಲ್ಲ ಇನ್ನೂ ಸಹ ನೋಡಲಿಲ್ಲ ಅವರೆಲ್ಲ ನೋಡಿ. ಹಾಗೆಯೇ ಇದರ ಮೊಟ್ಟೆ ಕೂಡ ಫ್ರೈ ಮಾಡಿದರೆ ತುಂಬ ಚೆಂದ ಆಗ್ತದೆ. ನಾವು ಪದಾರ್ಥ ಮಾಡುವಾಗ ಕೂಡ ಮೊಟ್ಟೆಯನ್ನು ಹಾಕ್ಬೋದು, ಅದು ಸಹ ಚೆಂದ ಆಗ್ತದೆ. ಆದರೆ ಫ್ರೈ ಮಾಡುವಾಗ ಉಂಟಲ್ಲ ತುಂಬ ಟೇಸ್ಟ್ ಆಗ್ತದೆ. ಈ ಹೋಟೆಲಲ್ಲಿ ಎಲ್ಲ ಉಂಟಲ್ಲ ಈ ಮೊಟ್ಟೆದೇ ಮೀನಿನ ಮೊಟ್ಟೆದು ಫ್ರೈ ಎಲ್ಲ ಸಿಗ್ತದೆ ಬೇರೆಯೇ. ಅದಕ್ಕೆ ಅಷ್ಟಷ್ಟು ಹಣ ಕೊಟ್ಟು ತಗೊಳ್ಳೋದ್ರ ಬದಲು ನಮಗೇನೆ ಮನೆಯಲ್ಲಿ ಟೇಸ್ಟಾಗಿ ರೆಡಿ ಮಾಡ್ಬೋದಲ್ಲ, ಫ್ರೆಶ್ಶಾಗಿ ನಮಗೇನೆ ನಾವೇ ಮನೆಯಲ್ಲಿ ಮಾಡಿದರೆ ಇನ್ನೂ ಕೂಡ ಖುಷಿ ಜಾಸ್ತಿ ಅಲ್ಲ. ಈಗ ನೋಡ್ತಾ ಇದ್ದೀರಲ್ಲ ಎಲ್ಲ ಮೀನಿಗೆ ಸಹ ಮಸಾಲೆ ಹೇಗೆ ತಾಗಿಸಿದ್ದೇನೆ ಅಂತ. ಈ ರೀತಿಯೇ ಮ್ಯಾರಿನೇಷನ್ ಮಾಡಿ ಒಂದು ಒಂದು ಗಂಟೆ ಆದರೂ ಇಡಬೇಕು. ಅಂದರೆ ನೀವು ಎಷ್ಟು ಹೊತ್ತು ಈ ರೀತಿ ಮಸಾಲೆ ಹಾಕಿ ಇಡ್ತೀರಿ ನೋಡಿ, ಅಷ್ಟು ಟೇಸ್ಟ್ ಜಾಸ್ತಿ ಬರೋದು. ನಾನಾಗಲೇ ಹೇಳಿದೆ ಅಲ್ಲ ಮೊಟ್ಟೆ ಇತ್ತು ಅಂತ ಮೀನಿದು. ಸೊ ಅದಕ್ಕೆ ಕೂಡ ಇದೇ ಮಸಾಲವನ್ನು ಹಾಕಿ ಇಡ್ತಾ ಇದ್ದೇನೆ. ಒಂದು ಮಿನಿಮಮ್ ಒಂದು ಅರ್ಧ ಗಂಟೆ ಆದರೂ ಇಡಬೇಕು, ಇಲ್ಲರೆ ಆ ಮಸಾಲೆ ಎಲ್ಲ ಎಳೆಯುವುದಿಲ್ಲ, ಅದಕ್ಕೋಸ್ಕರ. ಸೊ ನಾನು ಕೂಡ ಇಲ್ಲಿ ಒಂದು ಗಂಟೆ ಇಟ್ಟಿದ್ದೆ, ನಾನು ಫ್ರಿಜ್ಜಿನಲ್ಲಿ ಇಟ್ಟಿದ್ದೆ ಒಂದು ಗಂಟೆ. ಮತ್ತು ಫ್ರೈ ಮಾಡೋದಕ್ಕಿಂತ ಒಂದು ಹತ್ತು ನಿಮಿಷ ಮುಂಚೆ ನಾನು ತೆಗೆದಿಟ್ಟಿದ್ದೆ, ಅಂದರೆ ಆ ಕೋಲ್ಡ್ ಇರ್ತದಲ್ಲ ಅದೆಲ್ಲ ಹೋಗಲಿ ಅಂತ. ನಂತರ ಫ್ರೈ ಮಾಡಬೇಕು. ನೋಡಿ ಈಗ ಮೀನಿದು ಮೊಟ್ಟೆಗೆ ಸಹ ಚಂದ ಮಾಡಿ ಮಸಾಲ ಹಾಕಿ ಇಟ್ಟಿದ್ದೇನೆ. ಸೊ ಇದರಲ್ಲಿ ಎರಡು ಟೈಪಿದು ಮೊಟ್ಟೆ ಇರ್ತದೆ, ಒಂದು ತರಿ ತರಿದಿರ್ತದೆ, ಒಂದು ನೈಸಿದಿರ್ತದೆ. ನನಗೆ ಆ ತರಿ ತರಿದು ತುಂಬ ಇಷ್ಟ. ನಿಮಗೆ ಯಾವ ಮೊಟ್ಟೆ ಇಷ್ಟ ಅಂತ ಕಮೆಂಟ್ಸಲ್ಲಿ ತಿಳಿಸಬೇಕು. ನಾನಿದನ್ನು ತವ ಫ್ರೈ ಮಾಡ್ತಾ ಇದ್ದೇನೆ. ಇದು ಡೀಪ್ ಫ್ರೈ ಕೂಡ ಮಾಡ್ಬೋದು. ನಾನೀಗ ಎಣ್ಣೆ ಹಾಕಿದ್ದೇನೆ, ಇದಕ್ಕೆ ಫ್ರೈ ಮಾಡಲಿಕ್ಕೆ ಬೇಕಾಗುವಷ್ಟು ಎಣ್ಣೆ ಹಾಕಿದ್ದೇನೆ. ಹಾಗೆಯೇ ಕರಿಬೇವಿನ ಎಲೆಗಳು ಹಾಕಿ ಅದರ ಮೇಲೆ ಫಿಶನ್ನು, ಮಸಾಲ ಹಾಕಿದ ಫಿಶನ್ನು ಇಡ್ತಾ ಇದ್ದೇನೆ. ಕರಿಬೇವಿನ ಎಲೆ ಹಾಕೋದ್ರಿಂದ ಘಮ ಚಂದಕ್ಕೆ ಬರ್ತದೆ, ಅದಕ್ಕೋಸ್ಕರ. ಮತ್ತು ಕೆಲವರು ಏನು ಮಾಡ್ತಾರೆ ಅಂದರೆ ಇದರೊಟ್ಟಿಗೆ ಆನಿಯನ್ ಕೂಡ ಹಾಕ್ತಾರೆ, ಅಂದರೆ ಈರುಳ್ಳಿಯನ್ನು ಕೂಡ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ಹಾಕ್ತಾರೆ, ಅದು ಕೂಡ ತುಂಬ ಟೇಸ್ಟಾಗಿ ಬರ್ತದೆ. ನಾನಿವತ್ತು ಖಾಲಿ ಕರಿಬೇವಿನ ಎಲೆ ಹಾಕಿ ತೋರಿಸ್ತಿದ್ದೇನೆ ನಿಮಗೆ. ನಾನು ಮಾಡುವ ಅಂದರೆ ವೀಡಿಯೋಸ್ ಎಲ್ಲ ಹಾಕ್ತಾ ಇರ್ತೇನಲ್ಲ, ನೀವು ಯಾವಾಗಲೂ ನೋಡಿ. ಅಂದರೆ ಈ ರೀತಿ ನೀವು ನನಗೆ ನೋಡಿ ಸಪೋರ್ಟ್ ಮಾಡಿದರೆ ಉಂಟಲ್ಲ, ನಾನು ಇನ್ನೂ ಸಹ ಬೇರೆ ಬೇರೆ ಟೈಪಲ್ಲಿ ಮಂಗಳೂರು ಕಡೆ ಎಲ್ಲ ಮಾಡುವ ಫಿಶ್ ಕರಿ, fish fry ಬೇರೆ ಬೇರೆ ಟೈಪಲ್ಲೆಲ್ಲ ಮಾಡಿ ತೋರಿಸ್ತೇನೆ. ಆದರೆ ಮೇಯ್ನ್ ನೀವು ಹೆಲ್ಪ್ ಮಾಡಬೇಕಂದ್ರೆ ವೀಡಿಯೋಸ್ಗಳನ್ನು ನೋಡಿ ಲೈಕ್ ಮಾಡಬೇಕು, ಆಗ ನನಗೆ ಇನ್ನೂ ಸಹ ಪ್ರೋತ್ಸಾಹ ಜಾಸ್ತಿ ಸಿಗ್ತದೆ ಇದರಿಂದ. ಸೊ ಹಾಗಾಗಿ ಒಮ್ಮೆ ಫಿಶ್ ಎಲ್ಲ ಹಾಕಿದ ನಂತರ ಮಸಾಲ ಉಳಿದಿರ್ತದಲ್ಲ, ಅದನ್ನೆಲ್ಲ ಮೇಲೆಗಡೆ ಸ್ವಲ್ಪ ಹಾಕಿ, ಆಗ ಇನ್ನೂ ಸಹ ಚೆಂದ ಆಗ್ತದೆ. ಅಂದರೆ ಮಸಾಲ ಜಾಸ್ತಿ ಇದ್ದರೆ ಫಿಶ್ಶಿಗೆ ತುಂಬ ಚೆಂದ ಆಗ್ತದೆ, ತಿನ್ನಲಿಕ್ಕೆ ತುಂಬ ಟೇಸ್ಟ್ ಬರ್ತದೆ. ಸೊ ಉಳಿದಿರುವ ಮಸಾಲವನ್ನೆಲ್ಲ ಮೇಲೆ ನಾನೀಗ ತೋರಿಸ್ತಿದ್ದೇನಲ್ಲ ಆ ರೀತಿ ಹಾಕಿ. ನೀವು ಹೀಗೇ ರವೆ ಫ್ರೈ ಕೂಡ ಮಾಡಬಹುದು. ಅಂದರೆ ಏನಿಲ್ಲ, ಇದೇ ಮಸಾಲ ಸೇಮ್, ಆದರೆ ಒಂದು ಪ್ಲೇಟಲ್ಲಿ ರವೆ ತಗೊಂಡು ಈ ಮಸಾಲ ಹಾಕಿದ ಫಿಶ್ ಉಂಟಲ್ಲ ಅದನ್ನು ರವದಲ್ಲಿ ಸವರಿ ಜಸ್ಟ್ ಎಣ್ಣೆಯಲ್ಲಿ ಈ ರೀತಿಯೇ ಫ್ರೈ ಮಾಡಲಿಕ್ಕೆ ಬಿಡೋದು. ಸೊ ನಾನೀಗ ಫಿಶ್ ಎಲ್ಲ ಇಟ್ಟಾದ ನಂತರ ಅದರ ಮೇಲೆ ಸಹ ಕರಿಬೇವಿನ ಎಲೆಗಳನ್ನು ಹಾಕ್ತಾ ಇದ್ದೇನೆ. ಒಂದೊಂದು ಕೊಂಬೆಯನ್ನೇ ಹಾಗೆಯೇ ಇಟ್ಟರೆ ಆಯಿತು. ಸೊ ಇದೆಲ್ಲ ಹಾಕಿ ನಾವು ಇದನ್ನು ಲೋ ಫ್ಲೇಮಲ್ಲಿ ಫ್ರೈ ಮಾಡಬಾರ್ದು, ಮೀಡಿಯಮ್ ಮತ್ತು ಹೈ ಅದನ್ನು ಅಡ್ಜಸ್ಟ್ ಮಾಡ್ತಾ ನಾವು ಫ್ರೈ ಮಾಡಬೇಕು. ಆಗನೇ ಫಿಶ್ ಫ್ರೈ ಚೆಂದಕ್ಕೆ ಬರೋದು. ಮತ್ತು ಈ ರೀತಿ ಕ್ವಿಕ್ಕಾಗಿ ಮಾಡ್ಬೋದು. ಮತ್ತು ಒಂದು ಸ್ವಲ್ಪ ಒಂದು ಎರಡು ನಿಮಿಷ ಆದ ನಂತರ ಈ ರೀತಿ ನಾನೀಗ ಮಾಡಿದೆ ಅಲ್ಲ, ಅಂದರೆ ಕೈ ಸೌಟು ಹಾಕಬಾರ್ದು, ಈ ರೀತಿಯೇ ಮಾಡಬೇಕು ನಾವು. ಆಗ ಅದರ ಇದು ಸಿಪ್ಪೆ ಎಲ್ಲ ಹೋಗುವುದಿಲ್ಲ, ಅಂದರೆ ಫಿಶ್ ಇದು ಮಸಾಲ ಹಾಕಿದ್ದು ಹೋಗುವುದಿಲ್ಲ. ನಂತರ ಚೆಂದ ಫ್ರೈ ಆದ ನಂತರ ನಾವು ಇನ್ನೊಂದು ಕಡೆ ತಿರುಗಿಸಿ ಹಾಕಬೇಕು. ನೋಡಿ ನಿಮಗೆ ಕಾಣ್ತಾ ಉಂಟಲ್ಲ ಈಗ ಯಾವ ರೀತಿ ಫ್ರೈ ಆಗಿದೆ ಅಂತ. ಮಸಾಲ ಹೋಗಿದ ಇಲ್ಲಲ್ಲ, ಯಾವ ರೀತಿ ಪರ್ಫೆಕ್ಟಾಗಿ ಬಂದಿದೆ ಅಂತ ನೋಡಿ. ಯಾರೆಲ್ಲ ಫಿಶ್ ಫ್ರೈ ಮಾಡುವಾಗ ಮಸಾಲೆ ಎದ್ದು ಹೋಗುವ ಪ್ರಾಬ್ಲಮ್ ಇರ್ತದೆ ನೋಡಿ, ಅವರು ಈ ರೀತಿ ಒಮ್ಮೆ ಟ್ರೈ ಮಾಡಿ ಮನೆಯಲ್ಲಿ. ಮತ್ತು ಕಮೆಂಟ್ಸಲ್ಲಿ ತಿಳಿಸಿ ಹೇಳಬೇಕು ನೀವು, ಈಗ ನಿಮ್ಮ ನೀವು ಕೂಡ ಮಾಡಿದ ಮಸಾಲ ಹೋಗಲಿಲ್ಲ ಅಂತ. ಸೊ ಈ ರೀತಿ ಮಾಡಿದರೆ ಮನೆಯವರೆಲ್ಲ ಇಷ್ಟಪಟ್ಟು ತಿಂತಾರೆ. ಅಂದರೆ ಫಿಶ್ ಫ್ರೈ ಮಾಡುವಾಗ ಅದರ ಮಸಾಲ ಸಹ ಮೇಲೆ ಆ ರೀತಿಯೇ ಬಂದರೆ ತುಂಬ ಚೆಂದಕ್ಕೆ ಆಗ್ತದೆ. ನೋಡಿ ಎಷ್ಟು ಕ್ವಿಕ್ಕಾಗಿ ಆಯಿತು ಅಂತ ನಮ್ಮ ಫಿಶ್ ಫ್ರೈ.
ಸೊ ಇದೇ ರೀತಿ ನಾನು ಮೀನಿದು ಮೊಟ್ಟೆಯನ್ನು ಸಹ ನಾನು ಫ್ರೈ ಮಾಡ್ತೇನೆ. ಸೊ ತುಂಬಾ ಕ್ವಿಕ್ಕಾಗಿ ಆಗ್ತದೆ. ಫೈನಲ್ ಆಗಿ ಪ್ಲೇಟಿಂಗ್ ಮಾಡುವಾಗ ಯಾವ ರೀತಿ ಫಿಶ್ ಫ್ರೈ ಕಾಣ್ತದೆ ಅಂತ ನೋಡಿ. ಈ ರೀತಿ ಫಿಶ್ ಇದ್ದರೆ ಉಂಟಲ್ಲ, ನಮಗೆ ಒಂದು ಯಾಕೆ ಎರಡು ಫಿಶ್ ಕೂಡ ಚಂದ ಮಾಡಿ ತಿನ್ಬೋದು. ಊಟ ಸಹ ಬೇಕು ಅಂತ ಇಲ್ಲ, ಹಾಗೆಯೇ ಫಿಶ್ ಕೂಡ ತಿನ್ಬೋದು. ಆದರೆ ಈ ರೀತಿ ಫೈ fish fry ಮತ್ತು ಒಂದು ಟೊಮೆಟೊ ಸಾರಿದ್ರೆ ಉಂಟಲ್ಲ, ಒಂದು ಬಟ್ಟಲು ಊಟವನ್ನು ಐದು ನಿಮಿಷದಲ್ಲಿ ಫಿನಿಶ್ ಮಾಡ್ಬೋದು. ಹೌದಲ್ಲ? ಮಂಗಳೂರಿನವರಿಗೆ ಫಿಶ್ ಅಂದರೆ ತುಂಬ ಇಷ್ಟ ಅಂತಲೇ ಹೇಳ್ಬೋದು, ಪಂಚಪ್ರಾಣ. ಹಾಗೆಯೇ ಈ ಫಿಶ್ ಫ್ರೈ ಈ ರೀತಿ ಇರುವಾಗ ಮಂಗಳೂರಿನವರು ಯಾಕೆ, ಎಲ್ಲ ಊರಿನವರು ಕೂಡ ಇಷ್ಟಪಟ್ಟು ತಿಂತಾರೆ, ಕರೆಕ್ಟ್ ಅಲ್ಲ? ವಾವ್, ಯಾವ ರೀತಿ ಕಾಣ್ತಾ ಉಂಟು ಅಂತ ನೋಡಿ. ಈಗಲೇ ಒಂದು ಪೀಸನ್ನು ತೆಗೆದು ಬಾಯಲ್ಲಿ ಹಾಕುವಂತ ಅನಿಸ್ತಾ ಉಂಟಲ್ಲ. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ನಿಮಗೆ ಕೂಡ ಇಷ್ಟ ಆಗ್ತದೆ. ಹಾಗೆಯೇ ಯಾರೆಲ್ಲ ಇಲ್ಲಿವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದೀರಿ, ಅವರೆಲ್ಲ ಬೇಗ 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 ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಇವತ್ತಿನ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿ ಇರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಆಗ ನಾನು ಯಾವಾಗೆಲ್ಲ ವೀಡಿಯೋಸ್ ಹಾಕ್ತಾ ಇದ್ದೀನಿ ಆವಾಗೆಲ್ಲ ಫಸ್ಟಾಗಿ ಬೇಗ ನಿಮಗೆ ವೀಡಿಯೋಸ್ ಎಲ್ಲ ನೋಡಬಹುದು. ಹಾಗೆಯೇ ನಿಮ್ಮ ಫ್ಯಾ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ವೀಡಿಯೋಸ್ಗಳನ್ನು ಶೇರ್ ಮಾಡಿ ಅಂತ ಹೇಳ್ತಾ ಈ ರೀತಿಯೇ ವೀಡಿಯೋಸ್ ನೋಡ್ತಾಯಿರಿ, ನನಗೆ ಸಪೋರ್ಟ್ ಮಾಡ್ತಾಯಿರಿ. ಈಗ ಕಾಣ್ತಾ ಉಂಟಲ್ಲ ಆ ಫಿಶ್ಶಿದು ಮೊಟ್ಟೆ ನಾನು ಹೇಳಿದೆಲ್ಲ ಫ್ರೈ ಮಾಡಿದ್ದು, ಅದು ಯಾವ ರೀತಿ ಫ್ರೈ ಆಗಿದೆ ಅಂತ ತುಂಬಾ ಸೂಪರಾಗಿ ಬರ್ತದೆ. ಹಾಗೆಯೇ ಒಂದು ಲೆಮನ್ ಇದ್ದರೆ ಅದರ ಜ್ಯೂಸನ್ನು ಮೇಲೆ ಹಾಕಿ ತಿಂದರೆ ಉಂಟಲ್ಲ, ಆಹಾ, ಕರಕಾರವಾಗಿ ಆ ಸ್ವಲ್ಪ ಹುಳಿ ಫ್ಲೇವರ್, ಒಂದು ಹುಳಿ ಹುಳಿ ಸಿಕ್ಕುವಾಗ ಉಂಟಲ್ಲ, ಸೂಪರಾಗಿರ್ತದೆ. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ವಿಡಿಯೋಸ್ ನೋಡಿದ್ದಕ್ಕೆ thank you very much.